sandalwood Thyagaraj ಅಂತ ಬಿರುದು ಪಡೆದ ನಟ ಅಂದ್ರೆ ಅದು one and only Ramesh Aravind ಮಾತ್ರ. ಇವರ ಸಿನಿಮಾಗಳಲ್ಲಿ ಲವ್ ಸಕ್ಸಸ್ ಕಂಡಿದ್ದು ತುಂಬಾನೇ ಕಡಿಮೆ. ಲವ್ ಮಾಡಿದ ಹುಡುಗಿರು ಕೈಕೊಟ್ಟಿದ್ದೇ ಜಾಸ್ತಿ. ವಯಸ್ಸು ಅರವತ್ತು ದಾಟಿದ್ರೂ ಇವತ್ತಿಗೂ ಚಿರ ಯುವಕ. ತೊಂಬತ್ತರ ದಶಕದಲ್ಲಿ ಜೋಶ್ ಹೇಗಿತ್ತೋ ಇವತ್ತಿಗೂ ಕೂಡ ಅದೇ ಜೋಶ್ನಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ. ಹೀಗಾಗಿ ಇವರನ್ನ ಕನ್ನಡ ಸಿನಿಮಾ ರಂಗದ ಪಾಲಿನ ಎವರ್ ಗ್ರೀನ್ ನಟ ಅಂತ ಕರೆಯೋದು. ರಮೇಶ್ ಅರವಿಂದ್ ಕೇವಲ ನಟ ಮಾತ್ರ ಅಲ್ಲ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ, ಮೋಟಿವೇಶನಲ್ ಸ್ಪೀಕರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಒಂದು ಕಾಲದಲ್ಲಿ ನಟ ರಮೇಶ್ ಅರವಿಂದ್ ನಟಿಸಿದ ಒಂಬತ್ತು ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಹಿಟ್ ಆಗಿದ್ವು. ಅದೇ ಟೈಮ್ನಲ್ಲಿ ರಮೇಶ್ ಅವರಿಗೆ ತ್ಯಾಗರಾಜ್ ಅಂತ ಬಿರುದು ಬಂದಿದ್ದು. sandalwood ಮಿಸ್ಟರ್ ಪರ್ಫೆಕ್ಟ್ ತಮ್ಮ ವೃತ್ತಿ ಬದುಕಿನಲ್ಲೇ ಆಗಲಿ ಅಷ್ಟೇ ಅಲ್ಲ, ವೈಯಕ್ತಿಕ ಜೀವನದಲ್ಲೂ ಅಷ್ಟೇ ಪರ್ಫೆಕ್ಟ್. ಹೀಗಾಗಿ ಅವರ ಖಾಸಗಿ ಬದುಕಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಹೇಳ್ತಾ ಹೋಗ್ತೀವಿ. ಇವರ ಪತ್ನಿ ಏನ್ ಮಾಡ್ತಾ ಇದ್ದಾರೆ, ಹೆಂಡತಿಯ ಪ್ರೇಮಕತೆ ಏನು, ಪತ್ನಿ ಮೂಲತಃ ಎಲ್ಲಿಯವರು, ಇವರಿಬ್ಬರ ಬಂಧ ಶುರುವಾಗಿದ್ದು ಹೇಗೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪ್ರತಿ ಯಶಸ್ಸಿನ ಪುರುಷನ ಹಿಂದೆ ಅಥವಾ ಗಂಡನ ಹಿಂದೆ ಒಂದು ಹೆಣ್ಣು ಇದ್ದೇ ಇರ್ತಾಳೆ ಅಂತ ಗಾದೆ ಮಾತನ್ನ ಹೇಳ್ತಾರೆ. ಈ ಮಾತು ನೂರಕ್ಕೆ ನೂರು ಸತ್ಯ ಬಿಡಿ. ನಟ ರಮೇಶ್ ಅರವಿಂದ್ ವಿಷಯದಲ್ಲೂ ಇದು ಪ್ರೂವ್ ಆಗಿದೆ. ಯಾಕಂದ್ರೆ ನಟ ರಮೇಶ್ ಅವರ ಸಾಧನೆಯ ಹಿಂದೆ ಬೆನ್ನೆಲುಬಾಗಿ ನಿಂತವರು ಅವರ ಪತ್ನಿ ಅರ್ಚನಾ. ನಟ ರಮೇಶ್ ಅರವಿಂದ್ ಎವರ್ ಗ್ರೀನ್ ಹೀರೋ, ಸಿಕ್ಕಾಪಟ್ಟೆ ಬೇಡಿಕೆಯಲ್ಲಿ ಇದ್ದ ನಟ. ಹೀಗಾಗಿ ಬಣ್ಣದ ಬದುಕಿನಲ್ಲಿ ರಮೇಶ್ ಬ್ಯುಸಿಯಾಗಿದ್ರೆ ಇವರ ಪತ್ನಿ ಸಂಸಾರದ ಎಲ್ಲ ಜವಾಬ್ದಾರಿಗಳನ್ನ ನೋಡ್ಕೋತಾ ಇದ್ದಾರೆ. ಇದಕ್ಕೆ ಕಾರಣ ಆಗಿರೋದು ಒಂದೇ ಒಂದು, ಅದು ಹೊಂದಾಣಿಕೆ ಮಾತ್ರ. ಬಹುಶಃ ಪ್ರೀತಿಸಿ ಮದುವೆಯಾಗಿದ್ರಿಂದಲೇ ಇಷ್ಟು ಹೊಂದಾಣಿಕೆ ಸಾಧ್ಯವಾಯ್ತೋ ಏನೋ. ಸ್ನೇಹಿತರೆ, ನಟ ರಮೇಶ್ ಅರವಿಂದ್ ಅವರ ಪತ್ನಿ ಅರ್ಚನಾ ಅವರಿಗೆ ರಮೇಶ್ ಅವರು ಸ್ಟಾರ್ ಆದ ಮೇಲೆ ಸಿಕ್ಕವರಲ್ಲ. ಕಾಲೇಜು ದಿನಗಳಲ್ಲಿ ಸುತ್ತಾಡ್ತಾ ಇದ್ದ ಕಾಲದಲ್ಲಿ ಪರಿಚಯ ಆದವರು ರಮೇಶ್ ಅರವಿಂದ್. ಅಂದ್ರೆ ಜಸ್ಟ್ ಅವಾಗ ಒಬ್ಬ ಮಾಮೂಲಿ ಮನುಷ್ಯ ಅಷ್ಟೆ. ಅಂತಹ ಟೈಮ್ನಲ್ಲಿಯೇ ಇವರಿಬ್ಬರ ಮಧ್ಯೆ ಪ್ರೇಮಾಂಕುರ ಆಗಿತ್ತು. ಅದರಲ್ಲೂ ರಮೇಶ್ ಹಾಗೂ ಅರ್ಚನಾ ಅವರ ಲವ್ ಸ್ಟೋರಿಯೇ ಒಂಥರ ಡಿಫ್ರೆಂಟ್. ಅದು ರಮೇಶ್ ಅರವಿಂದ್ ಅವರ ವಿಶ್ವೇಶ್ವರಯ್ಯ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದ್ತಾ ಇದ್ದ ಟೈಮ್ ಅದು.
ಕಾಲೇಜಿನ ವಿದ್ಯಾರ್ಥಿಗಳೆಲ್ಲ ತಮ್ಮ ತಂಡವನ್ನ ಕಟ್ಕೊಂಡು ಆಗಾಗ ಕಾಲೇಜಿನಲ್ಲಿ ನಡೀತಾ ಇದ್ದ ಉತ್ಸವಗಳಿಗೆ ಹೋಗ್ತಾ ಇದ್ದವರು. ಹೀಗೆ ಒಂದು ದಿನ ನಟ ರಮೇಶ್ ಅರವಿಂದ್ ಅವರು ಒತ್ತಾಯದ ಮೇರೆಗೆ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜ್ ಫೆಸ್ಟಿವಲ್ ಇರುತ್ತೆ. ಆ ಕಾರ್ಯಕ್ರಮಕ್ಕೆ ಎನ್ಎಂಕೆಆರ್ವಿ ಕಾಲೇಜಿನ ವಿದ್ಯಾರ್ಥಿನಿಯರು ಕೂಡ ಬಂದಿದ್ರು. ಈ ವೇಳೆ ಅರ್ಚನಾ ಕೂಡ ಬಂದಿದ್ರು. ಹೀಗೆ ಕಾಲೇಜಿನಲ್ಲಿ ಸುತ್ತಾಡ್ತಾ ಇದ್ದ ಟೈಮ್ನಲ್ಲಿ ಅರ್ಚನಾ ಅವರ ಮೇಲೆ ರಮೇಶ್ ಅವರ ಕಣ್ಣು ಬೀಳುತ್ತೆ. ಮೊದಲ ನೋಟದಲ್ಲೇ ಅರ್ಚನಾ ತುಂಬಾ ಇಷ್ಟವಾಗಿ ಬಿಡ್ತಾರೆ. ಆದರೆ ತಮ್ಮ ಪ್ರೀತಿಯನ್ನ ಹೇಳಿಕೊಳ್ಳೋದಕ್ಕೆ ಆಗಿರ್ಲಿಲ್ಲ. ಇದಾದ ಸ್ವಲ್ಪ ದಿನಕ್ಕೆ ಬಿಎಂಎಸ್ ಕಾಲೇಜಿನಲ್ಲಿ ಇಂಟರ್ ಕಾಲೇಜ್ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಆಗ ವಿಶ್ವೇಶ್ವರಯ್ಯ ಎಂಜಿನಿಯರಿಂಗ್ ಕಾಲೇಜ್ನ ಪರವಾಗಿ ರಮೇಶ್ ತಂಡವೇ ಹೋಗಿರುತ್ತೆ. ಅಲ್ಲಿಗೂ ಕೂಡ ಅರ್ಚನಾ ಬಂದಿರ್ತಾರೆ. ಯಾವಾಗ ಅರ್ಚನಾ ಅವರನ್ನ ರಮೇಶ್ ಅವರು ನೋಡ್ತಾರೋ ಫುಲ್ ದಿಲ್ ಖುಷ್ ಆಗ್ಬಿಡ್ತಾರೆ. ಹೇಗಾದ್ರೂ ಸರಿ ಇವತ್ತು ನಾನು ಮಾತನಾಡಿಸ್ಬೇಕಲ್ಲ ಅಂತ ತುಂಬಾನೇ ಚಡಪಡಿಸಿಕೊಳ್ಳುವುದಕ್ಕೆ ಶುರು ಮಾಡ್ತಾರೆ. ಆತ್ಮೀಯರೇ, ಕೊನೆಗೆ ನೋಡೋವರೆಗೆ ನೋಡಿ ರಮೇಶ್ ಅವರು ಸೀದಾ ಹೋಗಿ ತಾವೇ ಅರ್ಚನಾ ಅವರನ್ನ ಮಾತನಾಡಿಸ್ಬಿಡ್ತಾರೆ. ಆದ್ರೆ ಅರ್ಚನಾಗೆ ಸಿಕ್ಕಾಪಟ್ಟೆ ಆಟಿಟ್ಯೂಡ್. ತಮ್ಮ ಹೆಸರೇನು ಅಂತ ಹೇಳ್ತಾ ಇದ್ದಂತೆ ಅರ್ಚನಾ ಅವರು ಸುಮ್ಮನೆ ಆಗಿ ಬಿಡ್ತಾರೆ ಅರ್ಚನಾ ಅಂತ ಹೇಳಿ. ಕೊನೆಗೆ ಹೇಗೋ ಸರ್ಕಸ್ ಮಾಡಿ ಸ್ನೇಹಿತರ ಬಳಿ ಅರ್ಚನಾ ಅವರ ನಂಬರ್ ಕಲೆಕ್ಟ್ ಮಾಡ್ತಾರೆ. ನಂಬರ್ ಬರ್ಕೊಳ್ಳೋದಕ್ಕೆ ಏನೂ ಇಲ್ವಲ್ಲ ಅಂತ ಕೊನೆಗೆ ಕೈ ಮೇಲೆ ಬರ್ಕೊಂಡ್ಬಿಡ್ತಾರೆ. ಆ ನಂಬರ್ ಬರ್ಕೊಂಡಿದ್ದು ಕೊನೆಗೆ ಅಳಸಿ ಹೋಗುತ್ತೆ. ಆ ಗಾಬರಿಯಲ್ಲಿ ಬೆವರು ಬಂದು ಎರಡು ನಂಬರ್ ಅಂದ್ರೆ ಆ ನಂಬರ್ನಲ್ಲಿ ಎರಡು ನಂಬರ್ ಅಳಿಸಿ ಹೋಗಿರುತ್ತೆ. ಕೊನೆಗೆ ಹಾಗೂ ಹೀಗೋ ಮಾಡಿ ಮತ್ತೆ ನಂಬರ್ ಕಲೆಕ್ಟ್ ಮಾಡ್ತಾರೆ. ಅಲ್ಲಿಂದ ಇವರಿಬ್ಬರ ಮಧ್ಯೆ ಪರಿಚಯ ಶುರುವಾಗುತ್ತೆ. ಸುಮಾರು ನಾಲ್ಕೈದು ವರ್ಷ ಸ್ನೇಹಿತರಾಗಿ ಇರ್ತಾರೆ. ಮನಸ್ಸಿನಲ್ಲಿ ಪ್ರೀತಿ ಇದ್ರೂ ಯಾರೊಬ್ರು ಪ್ರೀತಿಯ ವಿಷಯವನ್ನ ಹೇಳ್ಕೊಂಡಿರೋದಿಲ್ಲ. ಕೊನೆಗೆ ಒಂದು ದಿನ ರಮೇಶ್ ಅರವಿಂದ್ ಅವರೇ ನೇರವಾಗಿ ಅರ್ಚನಾ ಅವರಿಗೆ ಹೋಗಿ ಪ್ರಪೋಸ್ ಮಾಡ್ತಾರೆ. ಇದೇ ಸಮಯವನ್ನ ಕಾಯ್ತಾ ಇದ್ದ ಅರ್ಚನಾ ಕೂಡ ರಮೇಶ್ ಅರವಿಂದ್ ಅವರ ಪ್ರೀತಿಗೆ ಸಮ್ಮತಿ ಸೂಚಿಸ್ತಾರೆ. ಹೀಗೆ ಕಾಲೇಜಿನಲ್ಲಿ ಶುರುವಾದ ಪ್ರೀತಿಗೆ ಮೂವತ್ತು ವರ್ಷಗಳು ಕಳೆದಿವೆ. ಗಂಡ ಹೆಂಡತಿ ಇಬ್ರು ಕೂಡ ಮುದ್ದಾದ ಮಕ್ಕಳೊಂದಿಗೆ ಆದರ್ಶ ದಂಪತಿಗಳು ಹೇಗಿರ್ಬೇಕು ಅನ್ನೋದನ್ನ ಇವರು ತೋರಿಸಿ ಕೂಡ ಇದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.